Hi friends, welcome to Nagu vlogs. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ನಾನಿವತ್ತು ಅಂಟಿನುಂಡೆ ಅಥವಾ ಡ್ರೈ ಫ್ರೂಟ್ಸ್ ಲಡ್ಡು ಮಾಡ್ತಾಯಿದ್ದೀನಿ. ಇದು ಅಂಟಿನುಂಡೆ ಬಾಣಂತಿಯರಿಗೆ ಮತ್ತು ಋತುಮತಿಯಾದ ಹೆಣ್ಮಕ್ಳುಗಳಿಗೆ ಕೊಡ್ತಾರೆ. ಇದನ್ನು ಅಂಟಿನುಂಡೆ ಏನಕ್ಕೆ ಅಂದರೆ ಆ ಟೈಮಲ್ಲಿ ಸೊಂಟ ಭದ್ರ ಆಗಲಿ ಮತ್ತು ಬೆನ್ನು ನೋವು, ಮೂಳೆಗೆ ಒಳ್ಳೆಯದು ಅಂದ್ಬಿಟ್ಟು ಕೊಡ್ತಾರೆ. ನೋಡಿ, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನ ನೋಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ ತಗೊಂಡಿದ್ದೀನಿ. ಇನ್ನು ಎಲ್ಲ ಥರದ್ದು ಡ್ರೈ ಫ್ರೂಟ್ಸ್ಗಳು ಕೂಡ ತಗೋಬೋದು. ಇದಕ್ಕೆ ಮೇಯ್ನಾಗಿ ಅಂಟು ತಗೊಂಡಿದ್ದೀನಿ ನೋಡಿ. ಅಂಟು ಮೇಯ್ನಾಗಿ ಹಾಕೋಬೇಕು. ಕೊಬ್ಬರಿ, ದ್ರಾಕ್ಷಿ, ಗೋಡಂಬಿ ಮತ್ತು ಎಳ್ಳು, ಗಸಗಸೆ, ಬಾದಾಮಿ. ನೋಡಿ, ಇದು ಅಂಟು ಮತ್ತು ಇದನ್ನು ಹಾಕಲೇಬೇಕು, ಇದು ಅಂಟಿನುಂಡೆ ಅಂತ. ನೋಡಿ, ಇಷ್ಟು ತೊಗೊಂಡಿದ್ದೀನಿ. ಇದನ್ನೆಲ್ಲ ನಾನು ತುಪ್ಪ ಹಾಕಿ ಎಲ್ಲ ಫ್ರೈ ಮಾಡ್ಕೊತೀನಿ. ನೋಡಿ, ಒಂದೊಂದಾಗಿ ಎಲ್ಲ ಫ್ರೈ ಮಾಡ್ಕೊತೀನಿ. ಇಲ್ಲಿ ನಾನು 2 ಟೇಬಲ್ ಸ್ಪೂನು ತುಪ್ಪ ಹಾಕ್ಬಿಟ್ಟು ನೋಡಿ ಅಂಟನ್ನ ಕರ್ಕೊತೀನಿ. ಅದು ನೋಡಿ ಹಾಗೇ ಯಾವ ಥರ ಇದು ಅವಲಕ್ಕಿ ಥರ ಎಲ್ಲ ಉಪ್ಕೊಳ್ಳುತ್ತೆ ನೋಡಿ, ಈ ಥರ ಆಗಬೇಕು. ಇದು ಅಂಟು ಹಾಕಿ ಕೊಡೋದ್ರಿಂದ ಮೂಳೆಗೆ ಮತ್ತು ಸೊಂಟ ನೋವಿಗೆಲ್ಲ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಬಾಣಂತಿಯರೇ ಅಷ್ಟೇ ಅಲ್ಲ, ಎಲ್ಲರೂ ಕೂಡ ತೊಗೋಬೋದು. ಒಂದು 10 ಡೇಸು ಈ ಥರ ಲಡ್ಡುನ ಬೆನ್ನು ನೋವು, ಸೊಂಟ ನೋವು ಇರೋರು ಬೇಕಾದ್ರೆ ಸ್ವಲ್ಪ ಟ್ರೈ ಮಾಡಿ ನೋಡಿ. ಒಂದು 10 ಡೇಸು ತಿಂದು ನೋಡಿ ಡೈಲಿ ಒಂದೊಂದು ಲಡ್ಡುನ, ಆದಷ್ಟು ಕಡಿಮೆ ಆಗುತ್ತೆ ಸೊಂಟ ನೋವು, ಈ ಮೂಳೆ ನೋವೆಲ್ಲ. ನೋಡಿ, ಪುರಿ ಥರ ಎಲ್ಲ ಯಾವ ಥರ ಆಯಿತು ನೋಡಿ, ಈ ಥರ ಆಗಬೇಕು. ಅದನ್ನು ತುಪ್ಪದಲ್ಲೇ ಕರಿಬೇಕು. ಕಡಿಮೆ ಉರಿ ಇಟ್ಕೊಂಡೇ ಮಾಡಬೇಕು ಇದೆಲ್ಲ, ಜಾಸ್ತಿ ಉರಿ ಇಟ್ಕೋಬಾರ್ದು. ನೋಡಿ, ಅದೆಲ್ಲ ಈ ಥರ ಅರಳ್ಕೊಳ್ಳುತ್ತೆ. ನೋಡಿ, ರೆಡಿ ಆಯಿತು. ಇದನ್ನು ಎತ್ತಿಟ್ಕೊಳ್ಳೋಣ ಒಂದು ತಟ್ಟೆಗೆ. ಮತ್ತು ಈಗ ಬಾದಾಮಿ, ಅದನ್ನು ಕೂಡ ಎಲ್ಲ ಡ್ರೈ ಫ್ರೂಟ್ಸ್ನೂ ಅಷ್ಟೇ ತುಪ್ಪ ಹಾಕ್ಬಿಟ್ಟು ಎಲ್ಲ ಕಡಿಮೆ ಉರಿನಲ್ಲೇ ಇಟ್ಟು ಹುರಿಬೇಕು. ಜಾಸ್ತಿ ಉರಿ ಇಡಬಾರ್ದು ಎಲ್ಲ, ಇಲ್ಲ ಅಂದರೆ ಪೀಸ್ ಕಟ್ ಮಾಡ್ಕೊಂಡಿರ್ತೀವಲ್ಲ ಎಲ್ಲ ಸೀದೋಗ್ಬಿಡೋ ಚಾನ್ಸ್ ಇರುತ್ತೆ. ಗೋಡಂಬಿ ಇದನ್ನು ಕೂಡ ಅಷ್ಟೇ ತುಪ್ಪ ಹಾಕಿ ಕರ್ಕೊಳ್ಳೋಣ. ಕಡಿಮೆ ಉರಿ ಇಟ್ಕೊಂಡು ನಿಧಾನಕ್ಕೆ ಮಾಡ್ಕೋಬೇಕು. ಮತ್ತು ಮತ್ತೆ ತುಪ್ಪ ಹಾಕಿ ಮತ್ತು ದ್ರಾಕ್ಷಿ ಅದನ್ನು ಕೂಡ ಕರ್ಕೊಳ್ಳೋಣ. ಎಲ್ಲನೂ ತುಪ್ಪದಲ್ಲೇ ಕರಿಬೇಕು, ಇದಕ್ಕೆ ತುಪ್ಪನೇ ಹಾಕ್ಕೋಬೇಕು. ನೋಡಿ, ದ್ರಾಕ್ಷಿ ಎಲ್ಲ ಯಾವ ಥರ ಆಯಿತು ನೋಡಿ, ಈ ಥರ ಆಗಬೇಕು. ಅದೆಲ್ಲ ದ್ರಾಕ್ಷಿ ಎಲ್ಲ ಅಳ್ಕೊಳ್ಳುತ್ತೆ ನೋಡಿ. ಮತ್ತು ಮತ್ತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕೊಬ್ಬರಿ ಜಾಸ್ತಿ ಹುರಿಯೋಕ್ಕೆ ಹೋಗಬಾರ್ದು, ಸ್ವಲ್ಪ ಬಿಸಿ ಆದರೆ ಸಾಕು. ಅದು ಕಲರೆಲ್ಲ ಚೇಂಜ್ ಆಗೋ ಅಲ್ಲಿವರೆಗೂ ಕರಿಬಾರ್ದು, ಸ್ವಲ್ಪ ಬಿಸಿ ಆದರೆ ಸಾಕಾಗುತ್ತೆ.
ನೋಡಿ, ಆಯಿತು. ಮತ್ತು ಈಗ ಒಣ ಖರ್ಜೂರ ಅದನ್ನು ಕೂಡ ತುಪ್ಪ ಹಾಕಿ, ನಿಮ್ಗೆ ಯಾವ್ಯಾವ ಬೇಕೋ ಎಲ್ಲ ಥರದ್ದು ಡ್ರೈ ಫ್ರೂಟ್ಸು ಹಾಕ್ಕೋಬೋದು. ನಾನು ಇಲ್ಲಿ ಸ್ವಲ್ಪ ಕೆಲವು ಹಾಕೊಂಡಿದ್ದೀನಿ, ಕೆಲವು ಹಾಕೊಂಡಿಲ್ಲ. ನಾನು ಏನಿತ್ತು ಮನೇಲಿ ಅಷ್ಟು ಮಾತ್ರ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಎಲ್ಲ ಥರ ಡ್ರೈ ಫ್ರೂಟ್ಸು ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಮತ್ತು ಬಿಳಿ ಎಳ್ಳು, ಇದು ಕೊನೆಯಲ್ಲಿ ಎಳ್ಳು ಮತ್ತು ಇದು ಗಸಗಸೆ. ಈಗ ಇದು ಕೊನೆಯಲ್ಲಿ ಅದು ಬಾಣಲೆ ಬಿಸಿ ಇರುತ್ತಲ್ವ, ಸಾಕು, ಅಷ್ಟೇ ಬಿಸಿನಲ್ಲಿ ಹುರಿದ್ರೆ ಸಾಕು, ಇಲ್ಲ ಅಂದರೆ ಸೀದೋಗ್ಬಿಡುತ್ತೆ. ಮತ್ತು ಇಲ್ಲಿ ನಾನು ಕಲ್ಲಂಗಡಿ ಬೀಜ ಅದು ಸ್ವಲ್ಪ ಇತ್ತು, ಅದನ್ನು ಕೂಡ ಸೇರಿಸ್ಕೊಂಡೆ. ನೋಡಿ, ಆಯಿತು. ಮತ್ತು ಇದೆಲ್ಲ ಕರಿದು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇದು ಫಸ್ಟೇ ಕರೆದಿಟ್ಟಿರ್ತೀವಲ್ಲ ನೋಡಿ, ತಣ್ಣಗಾಗಿರುತ್ತೆ ನೋಡಿ. ಈ ಥರ ಮಾಡಿದರೆ ನೋಡಿ ಅದು ಯಾವ ಥರ ಆಗುತ್ತೆ. ಈ ಥರ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ಎಲ್ಲ ಪುಡಿ ಮಾಡ್ಕೋಬೇಕು. ನೋಡಿ, ಇಲ್ಲಿ ಏಲಕ್ಕಿ ಕಾಯಿ ಹಾಕೋತಾ ಇದ್ದೀನಿ. ಮತ್ತು ಒಂದು 5ರಿಂದ 6 ಏಲಕ್ಕಿ ಕಾಯಿ ಮತ್ತು ಲವಂಗ, ಕೊಬ್ಬರಿ ಹಾಕಿ ಪುಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಪುಡಿ ಮಾಡ್ಕೊಂಡೆ. ಪುಡಿ ಮಾಡ್ಕೊಂಡಿದ್ದಾಯಿತು. ಕೊಬ್ಬರಿ ಪುಡಿ ಮಾಡಿದಾದಮೇಲೆ ಮತ್ತು ಈ ಅಂಟೂ ಕೂಡ ಹಾಕಿ ಪುಡಿ ಮಾಡ್ಕೊಳ್ಳೋಣ. ಇದೆಲ್ಲ ತಣ್ಣಗಾದ್ಮೇಲೆ ಮಾಡ್ಕೋಬೇಕು, ಬಿಸಿನಲ್ಲಿ ಮಾಡಬಾರ್ದು. ನೋಡಿ, ಅದನ್ನು ಕೂಡ ಪುಡಿ ಆಯಿತು. ಈಗ ಡೇಟ್ಸು ಇದನ್ನು ಕೂಡ ರುಬ್ಕೋಬೇಕು. ಅದನ್ನು ಕೂಡ ಸ್ವಲ್ಪ ಪೇಸ್ಟ್ ರೀತಿಲಿ ರುಬ್ಕೋಬೇಕು. ರುಬ್ಬಿದ್ದಾಯಿತು. ಮತ್ತು ಈಗ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಅದನ್ನು ಡೇಟ್ಸ್ನ ಅದರಲ್ಲಿ ಹಾಕಿ ಬಿಸಿ ಮಾಡೋಣ ಸ್ವಲ್ಪ, ಅದೆಲ್ಲ ಮೆತ್ತಗಾಗುತ್ತೆ. ಈಗೆಲ್ಲ ಡ್ರೈ ಫ್ರೂಟ್ಸ್ನು ಒಂದೊಂದಾಗಿ ಹಾಕಿ ಮಿಕ್ಸ್ ಮಾಡೋಣ. ನೋಡಿ, ಇದು ಒಣ ಖರ್ಜೂರ, ದ್ರಾಕ್ಷಿ ಎಲ್ಲ ತುಪ್ಪದಲ್ಲಿ ಕರೆದಿಟ್ಟಿರೋದು ಎಲ್ಲನೂ ಹಾಕ್ಕೊಳ್ಳೋಣ. ಒಂದೊಂದಾಗಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣೆಲ್ಲ. ಇದನ್ನು ಇನ್ನೂ ಒಂಥರ ಬೆಲ್ಲದ ಪಾಕ ತೆಗೆದು ಕೂಡ ಮಾಡ್ತಾರೆ, ಹಾಗೂ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಡೇಟ್ಸಲ್ಲೇ ಮಾಡ್ತಾಯಿದ್ದೀನಿ. ನೋಡಿ, ಅಂಟು ಕೂಡ ಪುಡಿ ಮಾಡಿದ್ನಲ್ಲ, ಅದನ್ನು ಕೂಡ ಸೇರಿಸ್ಕೊಂಡೆ. ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಎಳ್ಳು, ಗಸಗಸೆ, ಕಲ್ಲಂಗಡಿ ಬೀಜ ಎಲ್ಲ ಐತಲ್ಲ, ಎಲ್ಲ ಪೂರ್ತಿ ಎಲ್ಲನೂ ಹಾಕಿ ಒಂದು ಸತಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬಿಸಿ ಸ್ವಲ್ಪ ಕಡಿಮೆ ಉರಿನಲ್ಲೇ ಇಟ್ಟು ಬಿಸಿ ಮಾಡ್ಕೊಂಡು, ಜಾಸ್ತಿ ಬಿಸಿ ಇಟ್ಕೊಂಡಿರಬಾರ್ದು. ಮಿಕ್ಸ್ ಮಾಡೋಣೆಲ್ಲ. ಸ್ಟವ್ ಆಫ್ ಮಾಡ್ಕೊಬಿಡೋಣ ಇವಾಗ ಎಲ್ಲ ಸೇರಿಸಿ. ಈಗೆಲ್ಲ ಮಿಕ್ಸ್ ಮಾಡಿ ಒಂದು ಸತಿ ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಏಕೆಂದರೆ ಬಿಸಿ ಇರುತ್ತೆ, ಬಿಸಿನಲ್ಲಿ ನಾವು ಅದನ್ನು ಉಂಡೆ ಕಟ್ಟೋಕ್ಕಾಗೋದಿಲ್ಲ. ನೋಡಿ, ಎಲ್ಲ ತಣ್ಣಗಾದ್ಮೇಲೆ ನಾವು ಎಲ್ಲ ಒಂದು ಸತಿ ಕೈಯಲ್ಲಿ, ಅದು ಸೌಟಲ್ಲಾಗಲಿ ಯಂತ್ರಲ್ಲೂ ಮಿಕ್ಸ್ ಮಾಡಿದರೆ ಅಷ್ಟು ಮಿಕ್ಸ್ ಆಗೋದಿಲ್ಲ. ತಣ್ಣಗಾದ್ಮೇಲೆ ಸ್ವಲ್ಪ ಕೈಯಲ್ಲಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನೋಡಿ ಈ ಥರ ಲಡ್ಡು ಮಾಡ್ಕೊಳ್ಳೋಣ.
ಎಲ್ಲನೂ ಈ ಥರ ಲಡ್ಡು ಥರ ಉಂಡೆ ಕಟ್ಕೊಳ್ಳೋಣ. ನೋಡಿ, ಇದು ಬಾಣಂತಿಯರಲ್ಲಿ ಮತ್ತು ಋತುಮತಿಯಾದ ಹೆಣ್ಮಕ್ಳುಗಳಿಗಾಗಲಿ ತುಂಬ ಒಳ್ಳೆಯದು. ಇದು ಅಂಟು ಹಾಕಿ ಕೊಡ್ತೀವಲ್ವ, ಅದು ಮೂಳೆಗೆ ಎಲ್ಲ ಸೊಂಟಕ್ಕೆ ಭದ್ರ ಅಂತ ಹೇಳ್ತಾರೆ. ತುಂಬ ಒಳ್ಳೆಯದು. ನಮ್ಮ ಕಡೆ ಆ ಟೈಮಲ್ಲಿ ಕೊಡ್ತಾರೆ. ನೋಡಿ ಫ್ರೆಂಡ್ಸ್, ನೀವು ಒಂದು ಸತಿ ಟ್ರೈ ಮಾಡಿ ಇದನ್ನು. ಎಲ್ಲರೂ ಸೊಂಟ ನೋವು, ಬೆನ್ನು ನೋವು ಕೂಡ ತಿನ್ಬೋದು, ಕಡಿಮೆ ಆಗುತ್ತೆ. ನೋಡಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you friend.